ಶ್ರೀ ಗುರುಭ್ಯೋ ನಮಃ. ನನ್ನ ಆಧ್ಯಾತ್ಮ ಬಂಧುಗಳೇ, ನಾನು ಆದಿಶಂಕರ ಭಗವತ್ಪಾದಾಚಾರ್ಯರ ಶಿವಾನಂದ ಲಹರಿಯ 60, 61, 62 ಈ ಸ್ತೋತ್ರಗಳು ಮತ್ತು ಇದರ ಅರ್ಥಗಳನ್ನು ಮುಂದುವರಿಸ್ತೀನಿ. ಶಂಕರ ಭಗವತ್ಪಾದಾಚಾರ್ಯರು ಮಹಾನ್ ವೇದಾಂತ ದಾರ್ಶನಿಕರು. ಅವರು ನಾವು ಭಗವಂತನಲ್ಲಿ ಭಕ್ತಿಯನ್ನು ಹೇಗೆ ಮಾಡಬೇಕು, ಅವನ ಅನುಗ್ರಹಕ್ಕೆ ನಾವು ಹೇಗೆ ಪಾತ್ರರಾಗಬೇಕು ಅಂತ ನಮಗೆ ಅನೇಕ ಸಂದೇಶಗಳಿಂದ ನಮಗೆ ತಿಳಿಸಿದ್ದಾರೆ. ಪ್ರತಿಯೊಂದು ಕ್ಷಣ ಗಳಿಗೆಯನ್ನು ನಾವು ವ್ಯಯ ಮಾಡದೆ ಭಗವಂತನಲ್ಲಿ ನಾವು ಭಕ್ತಿಯಲ್ಲಿ ನಿರತರಾಗಿದ್ದಾಗ ಅವನ ಅನುಗ್ರಹಕ್ಕೆ ನಾವು ಪ್ರಾಪ್ತರಾಗ್ತೀವಿ, ನಮಗೆ ಅವನ ಒಂದು ಕೃಪೆ ಸಿಗುತ್ತೆ ಅಂತ ನಮಗೆ ಭಗವತ್ಪಾದಾಚಾರ್ಯರು ಎಲ್ಲದರಲ್ಲೂ ತೋರಿಸ್ಕೊಟ್ಟಿದ್ದಾರೆ. ಅವರು ಹೀಗೆ ಹೇಳ್ತಾರೆ, ಹೀಗೆ ಬರೀತಾರೆ: ಮನುಷ್ಯ ತನ್ನ ಜಾಗ್ರದಾವಸ್ಥೆಯಲ್ಲಿ ವಿಷಯ ಸುಖಗಳನ್ನು ಭೋಗಿಸೋದಕ್ಕಾಗಿ ಅಸಂಖ್ಯ ಪ್ರಯತ್ನಗಳನ್ನು ಮಾಡ್ತಾ ಇರ್ತಾನೆ. ಅವನ ಇಂದ್ರಿಯ ಎಲ್ಲ ಬಳಲಿ ಬೆಂಡಾದಾಗ ಅವನಲ್ಲೇ ಸಿದ್ಧ ಇರುವ ಸುಖವನ್ನೂ ಸಹ ಮರೀತಾನೆ. ಮತ್ತು ತನ್ನ ಸ್ವಭಾವ ಸಿದ್ಧವಾದ ಆತ್ಮಸ್ವರೂಪವ ವಿಶ್ರಾಂತಿ ಸುಖವನ್ನು ಅನುಭವಿಸಲು ಅವನು ಸುಷುಪ್ತಾವಸ್ಥೆಗೆ ಹೋಗ್ತಾನೆ. ಮತ್ತು ಅವನಲ್ಲೇ ಇರುವ ಇಂದ್ರಿಯಾತೀತ ಆನಂದವನ್ನು ಪ್ರಾಪ್ತಿಸಿಕೊಳ್ಳೋದು ಬಹಳ ಸುಲಭ ಸಾಧ್ಯ. ಹಾಗೂ ಯಾವಾಗಲೂ ಹೇಸಿಗೆ ಉಂಟು ಮಾಡೋದರಲ್ಲಿಯೇ ಪರ್ಯವಸಾನಗೊಳ್ಳುವ ಇಂದ್ರಿಯ ಲಾಲಸೆಗಳಿಗಿಂತ ಈ ಆನಂದಾನುಭವ ಅತ್ಯಂತ ಶ್ರೇಷ್ಠವಾಗಿರೋದು. ಅವನು ಭಗವತ್ ಪ್ರಾಪ್ತಿಗಾಗಿ ಮನುಷ್ಯ ಬೇರೆ ವಿಷಯಗಳಲ್ಲಿ ಹೆಚ್ಚು ಪ್ರಯತ್ನ ಪಡ್ತಾ ಇರ್ತಾನೆ. ಅದು ಮಾಡದೆ ಭಗವಂತನಲ್ಲಿ ಯಾವಾಗಲೂ ತಲ್ಲೀನರಾಗಲಿ ಅಂತ ಭಗವತ್ಪಾದಾಚಾರ್ಯರು ಈ ಒಂದು ಸಂದೇಶದ ಮೂಲಕ ನಮಗೆ ತಿಳಿಸಿದ್ದಾರೆ. ಭಗವತ್ಪಾದಾಚಾರ್ಯರ ಈ ಪ್ರಯತ್ನಗಳೆಲ್ಲ ನಮ್ಮನ್ನು ಭಗವಂತನಲ್ಲಿಗೆ, ಭಗವಂತನ ಒಂದು ಹಾದಿಯಲ್ಲಿ ನಮ್ಮನ್ನು ಕರೆದುಕೊಂಡು ಹೋಗಿ ಅವನ ಸಾಕ್ಷಾತ್ಕಾರ ಮಾಡಿಕೊಳ್ಳಿ ನಾವು ಅನ್ನೋದೇ ಅವರ ಒಂದು ಇಚ್ಛೆ. 60ನೆಯ ಸ್ತೋತ್ರವನ್ನು ನೋಡೋಣ. ರೋಧಸ್ಥೋಯ ಹೃತ ಶ್ರಮೇಣ ಪಥಿಕಶ್ಛಾಯಾಂ ತರೋವೃಷ್ಟಿಥೋ ಭೀತಃ ಸ್ವಸ್ಥಗೃಹಂ ಗೃಹಸ್ಥಮತಿಥಿರ್ದೀನಃ ಪ್ರಭುಂ ಧಾರ್ಮಿಕಂ ದೀಪಂ ಸಂತಮಸಾಕುಲಶ್ಚ ಶಿಖಿನಂ ಶೀತಾವೃತಸ್ತ್ವಂ ತಥಾ ಚೇತಃ ಸರ್ವಭಯಾಪಹಂ ವ್ರಜಸುಖಂ ಶಂಭೋಃ ಪದಾಂಬೋರುಹಂ.
ಇದು ಆಚಾರ್ಯರು ಹೀಗೆ ಹೇಳಿದ್ದಾರೆ. ನೀರಿನಲ್ಲಿ ಸಿಕ್ಕಿಕೊಂಡಿರೋನು ನದಿಯ ದಡವನ್ನು ಮತ್ತು ಆಯಾಸಗೊಂಡಿರುವನು ದಾರಿ ಹೋಕ ಮರದ ನೆರಳು ಹೇಗೆ ತಂಪಾಗಿ ಇರಬೇಕು ಅಂತ ಹುಡುಕ್ತಾನೋ, ಮತ್ತು ಮಳೆಗೆ ಹೆದರಿದವನು ಒಳ್ಳೆಯ ಮನೆಯನ್ನು, ಸೋರದ ಮನೆಯನ್ನು ಆಶ್ರಯಿಸ್ತಾನೋ, ಅತಿಥಿಯಾದವನು ಗೃಹಸ್ಥನನ್ನು ಹೇಗೆ ಆಶ್ರಯಿಸ್ತಾನೋ, ದರಿದ್ರನಾದವನು ಧಾರ್ಮಿಕ ಪ್ರಭುವನ್ನು ಹೇಗೆ ಆಶ್ರಯ ಮಾಡ್ತಾನೋ, ಗಾಢಾಂಧಕಾರಕ್ಕೆ ಸಿಲುಕಿ ಸಂಕಟ ಪಡ್ತಾ ಇರೋನು ದೀಪವನ್ನು ಹೇಗೆ ಅರಸ್ತಾನೋ, ಚಳಿಯಿಂದ ನಡುಗ್ತಾ ಇರೋನು ಬೆಂಕಿಯನ್ನು ಹೇಗೆ ಬಯಸ್ತಾನೋ, ಹಾಗೆ ಎಲೆ ಮನಸ್ಸೇ, ಎಲ್ಲ ಭಯಗಳನ್ನು ನಿವಾರಿಸುವಂತಹ ಈಶ್ವರನ ಶಂಭುವಿನ ಪಾದಕಮಲವನ್ನು ಆಶ್ರಯಿಸಿ ಸುಖವನ್ನು ಪಡಿ ಅಂತ ಶಂಕರ ಭಗವತ್ಪಾದಾಚಾರ್ಯರು ಈ ಸ್ತೋತ್ರದ ಮೂಲಕ ತೋರಿಸಿಕೊಟ್ಟಿದ್ದಾರೆ. 61ನೆಯ ಸ್ತೋತ್ರ. ಅಂಕೋಲಂ ನಿಜಬೀಜ ಸಂತತಿ ರಯಸ್ಕಾಂತೋಪಲಂ ಸೂಚಿಕಾ ಸಾಧ್ವಿ ನೈಜ ವಿಭುಂ ಲತಾ ಕ್ಷಿತಿರುಹಂ ಸಿಂಧು ಸರಿದ್ವಲ್ಲಭಂ ಪ್ರಾಪ್ನೋತೀಹ ಯಥಾ ತಥಾ ಪಶುಪತೇಃ ಪಾದಾರವಿಂದದ್ವಯಂ ಚೇತೋವೃತ್ತಿರುಪೇತ್ಯ ತಿಷ್ಠತಿ ಸದಾ ಸಾ ಭಕ್ತಿರಿತ್ಯುಚ್ಯತೆ. ಇದರಲ್ಲಿ ಶಂಕರರು ಹೇಳಿದ್ದಾರೆ, ಭಕ್ತಿಯ ಸ್ವರೂಪ ಹೇಗಿರುತ್ತೆ, ಭಕ್ತನ ಮನಸ್ಸು ಸದಾ ಪರಮಾತ್ಮನಲ್ಲಿಯೇ ನಿರತವಾಗಿ ಅವನು ಭಗವಂತನ ನಾಮ, ವ್ಯಕ್ತಿತ್ವ, ಗುಣ ಇದರಲ್ಲಿ ಹೇಗೆ ಯಾವಾಗಲೂ ಕಾಲ ಕಳಿಬೇಕು ಅಂತ ಹೇಳಿದ್ದಾರೆ. ಈ ಜಗತ್ತಿನಲ್ಲಿ ಅಂಕೋಲ ಅನ್ನೋ ಒಂದು ಮರ ಅದರ ಬೀಜಗಳನ್ನು ಅದೇ ಅಯಸ್ಕಾಂತದ ರೀತಿ ತೆಗೆದುಕೊಳ್ಳುತ್ತೆ, ಅಟ್ರ್ಯಾಕ್ಟ್ ಮಾಡುತ್ತೆ. ಅದೇ ರೀತಿ ಸೂಜಿ ಕೂಡ ಅಯಸ್ಕಾಂತನ ಅಟ್ರ್ಯಾಕ್ಟ್ ಮಾಡುತ್ತೆ, ತೆಗೆದುಕೊಳ್ಳುತ್ತೆ, ಆಕರ್ಷಿಸುತ್ತೆ. ಮತ್ತು ಪತಿವ್ರತ ಸ್ತ್ರೀ ತನ್ನ ಪತಿಯನ್ನು ಹೇಗೆ ಆಶ್ರಯಿಸ್ತಾಳೋ, ಬಳ್ಳಿ ಮರವನ್ನು ಹೇಗೆ ಆಶ್ರಯಿಸುತ್ತೋ, ನದಿ ಸಮುದ್ರವನ್ನು ಹೇಗೆ ಆಶ್ರಯಿಸುತ್ತೋ, ಚಿತ್ತವೃತ್ತಿಯು ಪಶುಪತಿಯ ಎರಡು ಪಾದಾರವಿಂದಗಳನ್ನು ಸಮೀಪಿಸಿ ಯಾವಾಗಲೂ ಅವುಗಳಲ್ಲೇ ನೆಲೆಯಾಗಿ ನಿಲ್ಲಲಿ, ಅದೇ ಭಕ್ತಿ. ಭಕ್ತಿ ಅಂದರೆ ಇದೇ, ಪರಮಾತ್ಮನನ್ನು ಆಶ್ರಯಿಸುವುದೇ ಭಕ್ತಿ ಅಂತ ಶಂಕರ ಭಗವತ್ಪಾದಾಚಾರ್ಯರು ಈ ಸ್ತೋತ್ರದಲ್ಲಿ ತಿಳಿಸಿಕೊಟ್ಟಿದ್ದಾರೆ.
62ನೆಯ ಸ್ತೋತ್ರ. ಆನಂದಾಶ್ರುಭಿರಾತನೋತಿ ಪುಲಕಂ ನೈರ್ಮಲ್ಯತ ಛಾದನಂ ವಾಚಾಶಂಖಮುಖೇ ಸ್ಥಿತೈಶ್ಚ ಜಠರಾಪೂರ್ತಿಂ ಚರಿತ್ರಾಮೃತೈಃ ರುದ್ರಾಕ್ಷೈರ್ಭಸಿತೇನ ದೇವವಪುಷೋ ರಕ್ಷಾಂ ಭವದ್ಭಾವನಾ ಪರ್ಯಂಕೆ ವಿನಿವೇಶ್ಯ ಭಕ್ತಿ ಜನನೀ ಭಕ್ತಾರ್ಭಕಂ ರಕ್ಷತಿ. ಇದರರ್ಥ, ಎಲೈ ದೇವನೇ, ಎಲೈ ಪ್ರಭುವೇ, ಈಶ್ವರನೇ, ಈ ಭಕ್ತಿ ಅನ್ನೋದು ತಾಯಿ ಇದ್ದಂತೆ, ಭಕ್ತನೆಂಬವನು ಮಗ ಇದ್ದಂತೆ. ತಾಯಿಯು ಭಕ್ತನೆಂಬ ಮಗುವನ್ನು ರಕ್ಷಿಸುವ ಒಂದು ರೀತಿ, ಒಂದು ಪರಿ ಇದೆಯಲ್ಲ, ಅದು ಆನಂದ ಬಾಷ್ಪಗಳಿಂದ ರೋಮಾಂಚನವನ್ನು ಉಂಟು ಮಾಡುತ್ತೆ. ಈ ಭಕ್ತಿ ಅನ್ನೋ ತಾಯಿ ಹೇಗೆ ಅಂದರೆ, ನೈರ್ಮಲ್ಯವೆಂಬ ಹೊದಿಕೆಯನ್ನು ಹೊದಿಸ್ತಾಳೆ, ಹೊಂದಿದಾಳೆ ಅವಳು. ಅದನ್ನು ಹೊದಿಕೆಯನ್ನು ಹೊಂದಿದಾಳೆ, ಅವಳ ಹತ್ರ ಇದೆ. ಹೇ ಶಂಕರ, ನಿನ್ನ ಸ್ತೋತ್ರ ಪಾಠವೆಂಬ ಶಂಖದ ಕೊನೆಯಿಂದ ನಿನ್ನ ಚರಿತ್ರಾಮೃತವೆಂಬ ಹಾಲನ್ನು ಹೊಟ್ಟೆ ತುಂಬುವಷ್ಟು ಕುಡಿಸ್ತಾಳೆ ಆ ಭಕ್ತಿಯನ್ನು ತಾಯಿ. ರುದ್ರಾಕ್ಷಿಯಿಂದಲೂ ಭಸ್ಮದಿಂದಲೂ ದೇಹ ರಕ್ಷಣೆ ಮಾಡ್ತಾಳೆ. ನಿನ್ನ ಧ್ಯಾನವೆಂಬ ಮಂಚದ ಮೇಲೆ ಮಲಗಿಸಿ ಸಂರಕ್ಷಿಸ್ತಾಳೆ. ಇದು ಭಕ್ತಿ ಎನ್ನೋ ತಾಯಿ ಭಕ್ತನೆಂಬೋ ಮಗನಿಗೆ ರಕ್ಷಿಸುವ, ಮಗನನ್ನು ರಕ್ಷಿಸುವ ಪರಿ ರೀತಿ ಅಂತ ಶಂಕರ ಭಗವತ್ಪಾದಾಚಾರ್ಯರು ಈ ಸ್ತೋತ್ರದಲ್ಲಿ ಹೇಳಿದ್ದಾರೆ. ಸದಾ ಭಗವಂತನನ್ನು ನೆನೆಯುವ ಒಂದು ನಾವು ಪ್ರಯತ್ನ ಮಾಡ್ತಾನೇ ಇದ್ದರೆ ಅದರ ಫಲ ನಮಗೆ ತಕ್ಷಣದಲ್ಲಿ ಸಿಕ್ಕೇ ಸಿಗುತ್ತೆ ಅಂತ ಶಂಕರ ಭಗವತ್ಪಾದಾಚಾರ್ಯರು ಹೇಳಿದ್ದಾರೆ. ಆದರೆ ನಾವು ಮಾಡುವುದು ಪ್ರಯತ್ನ, ಅದು ನಾವು ಅಪೇಕ್ಷೆ ಇಲ್ಲದೆ ಮಾಡಿದ್ರೆ, ಪ್ರತಿಫಲಾಪೇಕ್ಷತೆ ಇಲ್ಲದೆ ಮಾಡಿದ್ರೆ ಅದರ ಒಂದು ನಾವು ಫಲಾನ ಸಿಕ್ಕೇ ಸಿಗುತ್ತೆ, ತೆಗೆದುಕೊಳ್ತೀವಿ ಅಂತ ಶಂಕರ ಭಗವತ್ಪಾದಾಚಾರ್ಯರು ಹೇಳಿದ್ದಾರೆ. ಭಗವಂತನ ಧ್ಯಾನದಲ್ಲಿ ಅದರ ಫಲ ನಮಗೆ ಉಂಟು, ಅದು ಸಿಗುತ್ತೆ ಅನ್ನೋದೇ ಶಂಕರರ ಒಂದು ಈ ಮಾತಿನ ಅರ್ಥ. ಒಳ್ಳೆಯದಾಗಲಿ. ಮುಂದಿನ ಸ್ತೋತ್ರಗಳಲ್ಲಿ ಸಿಗೋಣ. ಶ್ರೀ ಗುರುಭ್ಯೋ ನಮಃ.